ಪ್ರಿಯಾಂಕ್ ಖರ್ಗೆ ಅವರಿಗೆ ಮುಕ್ತ ಆಹ್ವಾನ ಕೊಡ್ತೀನಿ. ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕ್ಕಲ್ಲ, ಅವ್ರು ಇದನ್ನ ನೋಡ್ತಾ ಇದ್ರೆ ಮುಕ್ತ ಆಹ್ವಾನ ಕೊಡ್ತೀನಿ. ಆರು ತಿಂಗಳು ಬರಲ್ಲ, ಶಾಖೆಗೆ ಬರಲ್ಲ, ನಮ್ ಜೊತೆ ಶಾಖೆಯಲ್ಲಿ ಧ್ವಜ ಪ್ರಣಾಮ ಮಾಡ್ರಲ್ಲ, ನಮ್ ಜೊತೆ ಶಾಖೆಯಲ್ಲಿ ಒಂದು ಗೀತೆಯನ್ನ, ಧ್ವಜ ಗೀತೆಯನ್ನ ಹಾಡ್ರಲ್ಲ, ನಮ್ ಜೊತೆ ಶಾಖೆಯಲ್ಲಿ ಆಟ ಆಡಿ.
ಚಕ್ರವರ್ತಿ ಸೂಲಿಬೆಲೆ ಅವರು ಹೋಗಿದ್ರ? ಅವರು ಸ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾಗಿದ್ದಾರ? ಸ್ವಯಂ ಸೇವಕರ ಅವರು ಶಾಖೆಗಳಲ್ಲಿ ಭಾಗವಹಿಸಿದಾರ? ಗಣವೇಶಧಾರಿನ? ನಾವು ಇವತ್ತಿನವರೆಗೂ ನಾನು ಅವರನ್ನು ಸುಮಾರು ಎರಡು ಸಾವಿರದ ಹತ್ತರಿಂದ ಗಮನಿಸ್ತಾ ಇದ್ದೇನೆ, ಜಾಗೋ ಭಾರತದಿಂದ ಗಮನಿಸ್ತಾ ಇದ್ದೇನೆ, ಇವತ್ತಿನವರೆಗೂ ಗಮನಿಸ್ತಾ ಇದ್ದೇನೆ. ಅವ್ರ ಜೊತೆಯಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಇವತ್ತಿನವರೆಗೂ ಅವರು ಆರ್ ಎಸ್ ಎಸ್ ಬಗ್ಗೆ ಅಲ್ಲಿ ಗಣವೇಶಧಾರಿಯಾಗಿ ಹಂಚ್ಕೊಂಡಿರುವಂಥ ಯಾವ ಫೋಟೋ ನಾವು ನೋಡಿಲ್ಲ. ಅವ್ರು ಮಾತಾಡ್ತಾರೆ, ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ, ಮತ್ತೊಂದು ಬಗ್ಗೆ ಮಾತಾಡ್ತಾರೆ, ದಿಢೀರ್ ಅಂತ ಬರ್ತಾರೆ, ಮೋದಿ ಅವ್ರ ಬಗ್ಗೆ ಮಾತಾಡ್ತಾರೆ, ಬಿ ಜೆ ಪಿ ಬಗ್ಗೆ ಮಾತಾಡ್ತಾರೆ, ಟೀಮ್ ಮೋದಿ ಅಂತ ಮಾಡ್ತಾರೆ, ನಮೋ ಬ್ರಿಗೇಡ್ ಅಂತ ಮಾಡ್ತಾರೆ, ಯುವ ಬ್ರಿಗೇಡ್ ಅಂತ ಮಾಡ್ತಾರೆ, ಎಲ್ಲವನ್ನೂ ಮಾಡ್ತಾರೆ. ಈಗ ದಿಢೀರ್ ಅಂತ ಆರ್ ಎಸ್ ಎಸ್ ಬಂದಿದೆ, ಆರ್ ಎಸ್ ಎಸ್ ಬಂದ್ಬಿಟ್ರು. ಸೌಜನ್ಯ ಪ್ರಕರಣ ಬಂತು, ಹುಡುಕಾಟ ಅಂತ ಮಾಡಿದ್ರು, ಅಲ್ಲೇನೋ ಸಮರ್ಥನೆ ಮಾಡ್ಕೊಳಕ್ ಹೋದ್ರು. ಹಾಗಾದ್ರೆ ಚಕ್ರವರ್ತಿ ಸೂಲಿಬೆಲೆ ಅವರು ಯಾರು? ಫ್ರೀಡಂ ಪಾರ್ಕಲ್ಲಿ ಹೇಳ್ತಾರೆ ಮುಲ್ಲಾಗಳಿಗೆ ಸಿಕ್ಕದಾಗ ಹೊಡೀರಿ ಅಂತ ಪ್ರಚೋದನೆ ಕೊಡ್ತಾರೆ. ಹಾಗಾದ್ರೆ ಚಕ್ರವರ್ತಿ ಸೂಲಿಬೆಲೆ ಅವರು ಯಾರು? ಆರ್ ಎಸ್ ಎಸ್ ಬಗ್ಗೆ ಮಾತನಾಡ್ತಾ ಇದ್ದಾರಲ್ಲ, ಆರ್ ಎಸ್ ಎಸ್ ಶಾಖೆಗೆ ಬನ್ನಿ ಅಂತ ಹೇಳ್ತಾರಲ್ಲ, ಪ್ರಿಯಾಂಕ ಖರ್ಗೆ ಅವರಿಗೆ ಕರೀತಾರಲ್ಲ, ಎಚ್ಚರಿಕೆ ಕೊಡ್ತಾರಲ್ಲ, ಚಕ್ರವರ್ತಿ ಸೂಲಿಬೆಲೆ ಅವರು ಯಾರು? ಅರ್ಥವೇ ಆಗ್ತಾ ಇಲ್ಲ ನನಗೆ. ಅವರು ಚಿಂತಕರ, ಪತ್ರಕರ್ತರ, ಆರ್ ಎಸ್ ಎಸ್ ಸ್ವಯಂ ಸೇವಕರ, ಯಾರು? ಈ ಪ್ರಶ್ನೆಗಳನ್ನ ನಮಗೆ ನಾವು ಹಾಕೊಂಡೋಗಿ ಅವ್ರು ಹೇಳ್ತಾರೆ ಆರ್ ಎಸ್ ಎಸ್ ಬಗ್ಗೆ ಹೇಳ್ತಾರೆ. ನಾನು ತಿಳ್ಕೊಂಡಿರೋಷ್ಟು ಬಗ್ಗೆ ಆರ್ ಎಸ್ ಎಸ್ಗೆ ಚಕ್ರವರ್ತಿ ಅವ್ರ ಬಗ್ಗೆ ಅಂತೂ ಗೊತ್ತಿರೋಕ್ಕಿಲ್ಲ. ನಾನು ಸ್ವಯಂ ಸೇವಕನಾಗಿದ್ದೆ, ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಸ್ವಯಂ ಸೇವಕನಾಗಿದ್ದಂಥವ್ರು ನಾನು. ನಾನು ಪ್ರಾರ್ಥನೆ ಹೇಳಿದಂಥವನು ನಾನು, ಮುಖ್ಯ ಶಿಕ್ಷಕ ಆಗಿದ್ದಂಥವನು ನಾನು. ಚಕ್ರವರ್ತಿ ಅವ್ರಿಗೆ ಏನು ಗೊತ್ತ್ರಿ ಆರ್ ಎಸ್ ಎಸ್ ಬಗ್ಗೆ? ಅಲ್ಲಿ ಮುಗೀತು, ಅವ್ರದ್ದೇನೋ ಒಂದು ತಂದೆಯವರು ತೀರ್ಕೊಂಡಿದ್ರು, ಸ್ವಲ್ಪ ದಿವಸ ಸೈಲೆಂಟ್ ಆಗಿದ್ರು, ಮತ್ತೆ ಬಂದು ಕುತ್ಕೊಂಡ್ಬಿಟ್ರು, ಉದ್ದುದ್ದ ಮಾತಾಡ್ತಾ ಇದ್ದಾರಲ್ಲ. ಇದೇ ಆರ್ ಎಸ್ ಎಸ್ ಬಗ್ಗೆ, ಇದೇ ಆರ್ ಎಸ್ ಎಸ್ ಚಟುವಟಿಕೆಗಳ ಬಗ್ಗೆ, ಇದೇ ಎಚ್ ಡಿ ಕುಮಾರಸ್ವಾಮಿ ಇವತ್ತು ಎನ್ ಡಿ ಎ ಭಾಗವಾಗಿರುವಂಥ ಕೇಂದ್ರ ಸಚಿವರು ಕುಮಾರಸ್ವಾಮಿ ಅವರು ಮಾತಾಡಿದ್ರಲ್ಲ, ಯಾಕೆ ಚಕ್ರವರ್ತಿ ಸೂಲಿಬೆಲೆ ಅವರು ಅವ್ರ ಬಗ್ಗೆ ಮಾತಾಡೋದಿಲ್ಲ? ಅವಕಾಶವಾದಿತನ? ಸೌಜನ್ಯ ಹಿಂದೂ ಅಲ್ವಾ? ಯಾಕೆ ಸೌಜನ್ಯ ಪರವಾಗಿ ದನಿ ಎತ್ತಲಿಲ್ಲ? ಯಾತಕ್ಕೋಸ್ಕರವಾಗಿ ಹೋರಾಟಗಾರನ ಗುರಿ ಗುರಿಯಾಗಿಸ್ಕೊಂಡಿರುವಂಥ ಅಲ್ಲಿರುವಂಥ ಹೋರಾಟಗಾರರಲ್ಲಿ ಹಿಂದೂಗಳಲ್ವಾ? ಇದು ಎರಡೆರಡು ಮುಖ ಅಂತಾರಲ್ಲ, ದ್ವಿಮುಖ ಅಂತಾರಲ್ಲ, ದ್ವಂದ್ವ ನೀತಿ ಅಂತಾರಲ್ಲ, ಇದು ಚಕ್ರವರ್ತಿ ಸೂಲಿಬೆಲೆ ಅವರ ಮಾತುಗಳಿಂದ ಗೊತ್ತಾಗ್ತಾ ಇದೆ. ಅವರಿಗೆ ಪ್ರಚಾರ ಬೇಕು. ಇದುವರೆಗೂ ಅವರ ವಿಡಿಯೋಗಳು ಅವರ ವಿಡಿಯೋಗಳು ಟ್ರೋಲ್ ಆದಷ್ಟು, ಅವರು ಹೇಳಿರುವಂತಹ ಸುಳ್ಳುಗಳು ಇವತ್ತು ಬೆತ್ತಲಾದಷ್ಟು, ಬಹುಶಃ ಇಡೀ ಭಾರತ ದೇಶದಲ್ಲ, ಇಡೀ ಜಗತ್ತಿನಲ್ಲಿ ಯಾವುದು ಯಾವ ಯಾವ ವ್ಯಕ್ತಿನೂ ಇರಲಿಕ್ಕಿಲ್ಲ. ಅಂತಹ chakravartisulibele ಅವರು ಇವತ್ತು ನೀತಿ ಪಾಠ ಹೇಳ್ತಾರೆ, ಆರ್ ಎಸ್ ಎಸ್ ಬಗ್ಗೆ ಹೇಳ್ತಾರೆ. ಆರ್ ಎಸ್ ಎಸ್ನ ಚಟುವಟಿಕೆಗಳು, ಆರ್ ಎಸ್ ಎಸ್ನಲ್ಲಿ ನಡೀತಾ ಇರುವಂತಹ ಶಿಸ್ತಿತ್ತಲ್ಲ ಅವತ್ತು, ಅದನ್ನು ನಾನು ಒಪ್ತೇನೆ. ಆದರೆ ಭಾರತೀಯ ಜನತಾ ಪಕ್ಷದ ಮುಖವಾಣಿಯಾಗಿ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಕೊಡಿ ವೋಟ್ ಕೊಡಿಸುವಂಥ ವಿಚಾರ, ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಂಥ ವಿಚಾರ, ಕಾಂಗ್ರೆಸ್ ಪಕ್ಷದಲ್ಲಿರುವಂಥವ್ರನ್ನ ಯಾರನ್ನು ದೂಷಣೆ ಮಾಡುವಂಥದ್ದು ಯಾತಕ್ಕೋಸ್ಕರ ಮಾಡ್ತಾ ಇದೆ? ಯಾಕೆ ಆರ್ ಎಸ್ ಎಸ್ ಪಕ್ಷ ಯಾಕೆ ಕೆ ಆರ್ ಎಸ್ ಪಕ್ಷದವ್ರನ್ನ ಯಾಕೆ ಬೆಂಬಲಿಸಬಾರ್ದು? ಕೆ ಆರ್ ಎಸ್ ಪಕ್ಷದಲ್ಲಿ ಯಾರು ಹಿಂದೂಗಳಿಲ್ವಾ? ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇಲ್ವಾ ಅವರು? ಯಾತಕ್ಕೆ ಬೆಂಬಲಿಸಬಾರ್ದು? R S S K R S ಪಕ್ಷದ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ನಡೀತಾ ಇದೆಯಲ್ಲ ಕೆ ಆರ್ ಎಸ್ ಪಕ್ಷ, ಯಾತಕ್ಕೆ ಬೆಂಬಲಿಸಬಾರ್ದು? ಬಿ ಜೆ ಪಿನೇ ಯಾಕೆ ಬೆಂಬಲಿಸಬೇಕು? ಬೆಳೆಸಿ. ಕಾಂಗ್ರೆಸ್ ಪಕ್ಷಕ್ಕೆ ನಾನು ನಾವು ಬೆಂಬಲ ಕೊಡ್ತೀವಿ, ನೀವು ಕಾಂಗ್ರೆಸ್ ಪಕ್ಷದವ್ರು ಮಾಡಿ ಅಂತೇಳಿ ಯಾವತ್ತಾದ್ರೂ ಆರ್ ಎಸ್ ಎಸ್ ನೂರು ವರ್ಷದಲ್ಲಿ ಹೇಳಿದ್ಯಾ? ಹೇಳಿಲ್ಲ. ಕೆ ಆರ್ ಎಸ್ ಪಕ್ಷಕ್ಕೆ ಕೊಡಿ. ಜೆ ಡಿ ಎಸ್ ಪಕ್ಷಕ್ಕೆ ಹೇಳಿದ್ಯಾ? ಎಸ್ ಪಿಗೆ ಹೇಳಿದ್ಯಾ? ಬಿ ಎಸ್ ಪಿಗೆ ಹೇಳಿದ್ಯಾ? ಆಮ್ ಆದ್ಮಿ ಪಾರ್ಟಿಗೆ ಹೇಳಿದ್ಯಾ? ಹೇಳಿಲ್ವಲ್ಲ. ಹಾಗಾದ್ರೆ ಯಾಕೆ ಈ ರೀತಿಯಾದಂತಹ ನಿಲುವು? ಬಿ ಜೆ ಪಿ ಪಕ್ಷಕ್ಕೆ ವೋಟ್ ಹಾಕ್ದವ್ರು ಮಾತ್ರ ಹಿಂದೂಗಳು, ಇಲ್ಲಾಂದ್ರೆ ಹಿಂದೂಗಳಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದೀರಲ್ಲ, ಯಾತಕ್ಕೋಸ್ಕರ? chakravartisulibele ಅವರು ಮಾತಾಡ್ತಾ ಇದ್ದಾರಲ್ಲ, chakravartisulibele ಅವರ ಕತ್ತ ಕೆಲಸ ಏನು ರೀ? ನಾನು ಆ ವ್ಯಕ್ತಿಯನ್ನ ಆದರ್ಶವಾಗಿ ಇಟ್ಕೊಂಡಿದ್ದಂಥವನು. ಜಾಗೋ ಭಾರತ್ನ ಸಿಡಿಗಳನ್ನ ಇವತ್ತಿಗೂ ಸಹ ನಾನು ಇಟ್ಕೊಂಡಿದ್ದೀನಿ. chakravartisulibele ಒಬ್ಬ ಚಿಂತಕ, ಒಬ್ಬ ಏನು ದೇಶಪ್ರೇಮಿ. ಇವತ್ತು ಅವ್ರು ಹೇಳ್ತಾರಲ್ಲ, ಆರ್ ಎಸ್ ಎಸ್ ಅಲ್ಲಿ ಇತಿಹಾಸ ಇತಿಹಾಸ ಪುರುಷರನ್ನ, ಕ್ರಾಂತಿಕಾರಿಗಳ ಬಗ್ಗೆ ಮಾತನಾಡುವಂಥವ್ರು ಆರ್ ಎಸ್ ಎಸ್ ಅಂತ ಹೇಳ್ತಾರಲ್ಲ, ಅದೇ ಕ್ರಾಂತಿಕಾರಿಗಳು ಮಾಡಿರುವಂತಹ ವಿಚಾರಗಳನ್ನೇ ಹೇಳ್ತಾ ಹೋಗ್ತಾ ಇರ್ತೀರೋ, ಅಥವಾ ಆ ಕ್ರಾಂತಿಕಾರಿಗಳ ರೀತಿಯಲ್ಲಿ ನಾವ್ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ವಿಚಾರ ಮಾಡ್ತಿರೋ? chakravartisulibele ಅವರು ಯಾಕೆ ಒಬ್ಬ ಭಗತ್ ಸಿಂಗ್ ಆಗ್ಲಿಲ್ಲ, ಒಬ್ಬ ಚಂದ್ರಶೇಖರ್ ಆಜಾದ್ ಆಗ್ಲಿಲ್ಲ, ಸ್ವಾಮಿ ವಿವೇಕಾನಂದ ಆಗ್ಲಿಲ್ಲ, ಯಾಕಾಗ್ಲಿಲ್ಲ? chakravartisulibele ಅವರು ಅವ್ರ ವಿಚಾರಗಳನ್ನ ಇಟ್ಕೊಂಡು, ಅವರ ವಿಚಾರಗಳನ್ನೇ ಇಟ್ಕೊಂಡು ನೀವು ಭಾಷಣ ಮಾಡ್ಕೊಂಡು ಕಾಲ ಕಳೀತಾ ಇದ್ದೀರಾ ಹೊರತು ಅವರು ಮಾಡಿರುವಂತಹ ಸಾಧನೆಗಳನ್ನ ನೀವ್ ಯಾಕೆ ಮಾಡ್ತಾ ಇಲ್ಲ? ಅವರಾಗಿ ಆಗ್ಬೇಕು ಅಂತ ಯಾಕೆ ಆಗ್ತಾ ಇಲ್ಲ? ಬರೀ ಇದೆ ಹಿಂದೆ ಮಾಡಿರುವಂಥವ್ರನ್ನ ಹೈಜಾಕ್ ಮಾಡೋದು, ಅವ್ರ ಬಗ್ಗೆ ಮಾತಾಡೋದು, ಅವ್ರ ಸಭೆಗಳನ್ನ ಮಾಡೋದು, ಅವ್ರ ಜಯಂತಿ ಮಾಡುವಂಥದ್ದು, ಯಾವ ಸಂದೇಶ ಕೊಡ್ತಾ ಇದ್ದೀರಿ? ಇಡೀ ಹಿಂದೂ ಸಮಾಜವನ್ನ, ಇಡೀ ನೂರು ಪರ್ಸೆಂಟ್ ಇರುವಂಥ ಹಿಂದೂ ಸಮಾಜವನ್ನ ನಿಮ್ಮ ರಾಜಕೀಯಕ್ಕೋಸ್ಕರವಾಗಿ ಹಿಂದೂ ಸಮಾಜವನ್ನ ಛಿದ್ರ ಛಿದ್ರ ಮಾಡ್ತಾ ಇರುವಂಥವ್ರು ನೀವು, ಛಿದ್ರ ಛಿದ್ರ ಮಾಡ್ತಾ ಇರುವಂಥವ್ರು ನೀವು. ಬಿ ಜೆ ಪಿಯವ್ರನ್ನ ಓಟ್ ಹಾಕೋರು ಮಾತ್ರ ಹಿಂದೂಗಳು, ಕಾಂಗ್ರೆಸ್ ಅಲ್ಲಿರುವ ಸಿದ್ದರಾಮಯ್ಯ ಹಿಂದೂ ವಿರೋಧಿ, ಡಿ ಕೆ ಶಿವಕುಮಾರ್ ಹಿಂದೂ ವಿರೋಧಿ, ಪ್ರಿಯಾಂಕ ಖರ್ಗೆ ಹಿಂದೂ ವಿರೋಧಿ, ಹರಿಪ್ರಸಾದ್ ಹಿಂದೂ ವಿರೋಧಿ, ಇದು ನಿಮ್ಮ ನಿಲುವು. ಹಾಗಾದ್ರೆ ಹಿಂದುತ್ವ, ಹಿಂದೂಗಳ ಐಕ್ಯತೆ, ಹಿಂದೂಗಳ ಸಂಘಟನೆ ಯಾವ ಉದ್ದೇಶದಿಂದ ಮಾಡಿದ್ರಿ ಆರ್ ಎಸ್ ಎಸ್?
ಆರ್ ಎಸ್ ಎಸ್ ಬಗ್ಗೆ ನನಗೂ ಹೆಮ್ಮೆ ಇದೆ, ನಾನೊಬ್ಬ ಸ್ವಯಂ ಸೇವಕನಾಗಿದ್ದೆ ಅಂತೇಳಿ. ಅಲ್ಲಿ ಕಾರ್ಯಕ್ರಮಗಳ ಬಗ್ಗೆ ನಮಗೂ ಹೆಮ್ಮೆ ಇದೆ, ಜಾಗೃತಿ ಮೂಡಿಸ್ತಾರೆ ಅಂತೇಳಿ. ಆದರೆ ಭಾರತೀಯ ಜನತಾ ಪಕ್ಷದ ಸೋಂಕಿನಿಂದಾಗಿ ಇವತ್ತು ನಮ್ಮಂತಹ ನೂರಾರು ಜನ, ಲಕ್ಷಾಂತರ ಜನ B J P R S S ಇಂದ ಹೊರಗಡೆ ಬಂದಿರುವಂಥದ್ದು. ಇಂತಹ chakravartisulibele ಬರೀ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳುಗಳನ್ನ ಹೇಳ್ಕೊಂಡಿರುವಂಥ ವ್ಯಕ್ತಿ ಇವತ್ತು ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾರೆ. ಒಂದೇ ಒಂದು ದಿವಸ ಅವರ ಶಾಖೆಗೆ ಹೋಗಿದ್ದಾರಾ ಇಲ್ವಾ ಗೊತ್ತಿಲ್ಲ. ಅವರ ಶಾಖೆಗೆ ಹೋಗಿದ್ರೆ ಅದರ ಸಂಬಂಧಪಟ್ಟಂತಹ ಏನು ಫೋಟೋಗಳನ್ನ ಹೊರಗಡೆ ತರಬೇಕಲ್ಲ. chakravartisulibele ಅವರು ಚಿಂತಕರು ಚಿಂತಕರು ಅಂತ ಹೇಳ್ತಾರಲ್ಲ, ನಾವು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಇದೆಯಾ ಅವ್ರ ಹತ್ರ? ತನ್ನ ಸಹೋದ್ಯೋಗಿ, ತನ್ನ ಜೊತೆಯಲ್ಲಿ ಅಣ್ಣ ಅಣ್ಣ ಅಂತ ಹೇಳ್ತಾ ಇದ್ದಂತಹ ನಿಕೇತ್ ರಾಜ್ ಪಿ ಎಸ್ ಕಾಲೇಜ್ನಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರು ಡಿಸೆಂಬರ್ ತಿಂಗಳಲ್ಲಿ ನಡೆದಂತಹ ಪಿ ಎಸ್ ಕಾಲೇಜ್ನಲ್ಲಿ ಕಾ ಪೂರ್ವಭಾವಿ ಸಭೆಯಲ್ಲಿ ನಿಕೇತ್ ರಾಜ್ ಅವರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅಂತಹ ನಿಕೇತ್ ರಾಜ್ ಅವರ ಭಾಷಣ ಮಾಡ್ತಾರೆ ಬಾಗಲಕೋಟೆನಲ್ಲಿ. ಅವರು ಭಾಷ ಅವ್ರದ್ದು ಭಾಷಣ ಇರುತ್ತೆ, ಚಕ್ರವರ್ತಿ ಅವ್ರದ್ದು ಭಾಷಣ ಇರುತ್ತೆ ಅಂತಂದ್ರೆ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡಿದಂಥದ್ದು. ಯಾಕೆ? ನಿಕೇತ್ ರಾಜ್ ಅವರ ಭಾಷಣ ಹೈ ಪಿಚ್ಚಲ್ಲಿರುತ್ತೆ, ನಾನ್ ಡೌನ್ ಆಗ್ತೀನಿ ಅಂತೇಳಿ ಅಲ್ಲಿ ತಡೆದಂಥದ್ದು. ಒಂದು ಕಾರ್ಯಕ್ರಮಕ್ಕೆ ನಾವು ಆಹ್ವಾನ ಮಾಡ್ತೀವಿ, ಅದರಲ್ಲಿ chakravartisulibele ಅವರು ಒಂದು ಫೋಟೋ ಹಾಕ್ತೀವಿ, ಎಡಗಡೆಗೆ ಶಕುಂತಲಾ ಅಯ್ಯರ್ ಅವರು ಒಂದು ಫೋಟೋ ಹಾಕ್ತೀವಿ. ಆ ಫೋಟೋ ಹಾಕಿದ್ದಕ್ಕೆ ಬ್ಯಾನರಲ್ಲಿ ಆ ಫೋಟೋ ತೆಗೆದ್ರೆ ನನ್ನ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿರುವಂಥದ್ದು ಇದೆ. ಸಾಕ್ಷಿ ನಾನೇ. ಅಂದ್ರೆ ಇದೇ ಶಕುಂತಲಾ ಅಯ್ಯರ್ ಅವರು ನಮೋ ಬ್ರಿಗೇಡ್ ಟೈಮಲ್ಲಿ ಗುಜರಾತ್ಗೆ ಹೋಗಿ ಪಂಚಾಮೃತ ಅಂತೇಳಿ ಸಿ ಡಿ ಮಾಡಿಸ್ಕೊಂಡು ಬರ್ತಾರೆ. ಐದು ಸಿ ಡಿಗಳನ್ನು ಮಾಡಿಸ್ಕೊಂಡು ಬರ್ತಾರೆ, ಕೃಷಿಗೆ ಸಂಬಂಧಪಟ್ಟಂಗೆ, ಏನೋ ಸಾಮಾಜಿಕ ಬದ್ಧತೆಗೆ ಸಂಬಂಧಪಟ್ಟಂಗೆ. ಆ ಐದು ಸಿ ಡಿಗಳನ್ನು ಬಿಡುಗಡೆ ಮಾಡೋದಕ್ಕೆ ಆಗದೆ ಉಚಿತವಾಗಿ ಬಿಡುಗಡೆ ಮಾಡಿರುವಂಥದ್ದು ನಾವು ನೋಡಿದ್ದೇವೆ. ಅಂದ್ರೆ ಯಾರನ್ನೂ ಬೆಳವಂಗಿಲ್ಲ, ಯಾರೂ ಬೆಳಿಬಾರ್ದು. ಇದೇ ನಿಕೇತ್ ರಾಜನ್ನ ಯಾವ ರೀತಿ ಟಾರ್ಗೆಟ್ ಮಾಡಿದ್ರು, ಇದೇ ನಿಕೇತ್ ರಾಜನ್ನ ಜಾತಿವಾದಿ ಅಂತ ಬಿಂಬಿಸಿದ್ರು, ಇದೇ ನಿಕೇತ್ ರಾಜನ್ನ ಯಾವ ರೀತಿ ಮಾನಸಿಕ ಹಿಂಸೆ ಮಾಡಿದ್ರು, ಇದೇ ನಿಕೇತ್ ರಾಜು ಬಿಜೆಪಿ ಪಕ್ಷದ ಉಪಾಧ್ಯಕ್ಷ ಸ್ಥಾನಕ್ಕೆ ಶಿಫಾರಸ್ಸಾದಾಗ ಇದೇ ನಿಕೇತ್ ರಾಜನ್ನ ಬಿಜೆಪಿ ಉಪಾಧ್ಯಕ್ಷ ಆಗದೇ ಇರೋ ರೀತಿಯಲ್ಲಿ ಯುವ ಮೋರ್ಚಾದ ಉಪಾಧ್ಯಕ್ಷ ಆಗಿರೋ ರೀತಿಯಲ್ಲಿ ತಡೆದಿರುವಂಥದ್ದು ಎಲ್ಲವೂ ಕಣ್ಣು ಮುಂದೆ ಇದೆ. ಒಬ್ಬ ಜೊತೆಯಲ್ಲಿರುವಂಥವನು ಬೆಳಿತಾನೆ ಅನ್ನ ಅಂತ ತಿಳ್ಕೊಂಡು ಅವನನ್ನು ಬೆಳೆಸ್ಬೇಕು. ಅವ್ರ ಜೊತೆನಲ್ಲಿ ಅಷ್ಟು ಜನ ಇದ್ರಲ್ಲ, ಯಾಕೆ ಇವತ್ತು ಯಾರೂ ಇಲ್ಲ? ನಮೋ ಬ್ರಿಗೇಡ್ ಸಮಯದಲ್ಲಿ ಅಷ್ಟು ಜನ ಇದ್ರಲ್ಲ, ಯಾಕಿಲ್ಲ ಇವತ್ತು? ನಮೋ ಬ್ರಿಗೇಡ್ ನಮೋ ಬ್ರಿಗೇಡ್ ಅಂತ ಮಾಡಿ ಆನ್ಲೈನಲ್ಲಿ ಡೊನೇಷನ್ ಬಂತಲ್ಲ, ಎಷ್ಟು ಕೋಟಿ ಬಂದಿದೆ ಗೊತ್ತೇ ಇಲ್ಲ ಇವತ್ತವರೆಗೂ, ಯಾರಿಗೂ ಗೊತ್ತಿಲ್ಲ. ನಾವು ಬದ್ಧತೆ ಬಗ್ಗೆ ಮಾತಾಡ್ತಾರೆ chakravartisulibele ಅವರು, ಬದ್ಧತೆ ಬಗ್ಗೆ ಮಾತಾಡ್ತಾರೆ. ಒಂದು ಭಾಷಣಕ್ಕೆ ಒಂದು ಭಾಷಣಕ್ಕೆ ನಲವತ್ತೈದು ಸಾವಿರ ರೂಪಾಯಿಯನ್ನ ಸ್ವತಃ ನಾನೇ ಕೊಟ್ಟಿದ್ದೇನೆ.
ಸ್ವತಃ ನಾನೇ ಕೊಟ್ಟಿದ್ದೀನಿ. ಅದು ಹೇಗೆ? ಪಿ ಎಸ್ ಕಾಲೇಜಲ್ಲಿ ಮಾತನಾಡಿದ್ದು ಒಂದು ಭಾಷಣಕ್ಕೆ ಹದಿನೈದು ಸಾವಿರ ರೂಪಾಯಿ. ನಮ್ಮ ಭಾರತದಲ್ಲಿ ಹದಿನೈದು ಸಾವಿರ ರೂಪಾಯಿ. ಕೊನೆಗೆ ಕಾರ್ಯಕ್ರಮ ಫಿಕ್ಸ್ ಆಗಿ ಪ್ರಚಾರ ಆದ ಮೇಲೆ ನಲವತ್ತೈದು ಸಾವಿರ ರೂಪಾಯಿ ಇಲ್ಲದ ಹೋದ್ರೆ ನಾವು ಬರೋದಿಲ್ಲ ಅಂತೇಳಿ ನಲವತ್ತೈದು ಸಾವಿರ ರೂಪಾಯಿಗಳನ್ನು ಕೊಟ್ಟಿರುವಂಥವನು ನಾವೇ. ಇವರು ದೇಶಭಕ್ತಿಯ ಬಗ್ಗೆ ಮಾತನಾಡ್ತಾರೆ, ಇವರು ಆರ್ ಎಸ್ ಎಸ್ ಬಗ್ಗೆ ಮಾತನಾಡ್ತಾರೆ, ಇವರು ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ. ತಪ್ಪು ದಾರಿ ತಪ್ಪಿಸಬಾರ್ದು. ನಾನು ಹೇಳ್ತಾ ಇರೋದು ದಾರಿ ತಪ್ಪಿಸಬಾರ್ದು, ಸತ್ಯವನ್ನ ಹೇಳಿ. ದೇಶವನ್ನ ಕಟ್ಟೋದಕ್ಕೆ ಆರ್ ಎಸ್ ಎಸ್ನ ಪಾತ್ರ. ಇವತ್ತು ಅತಿವೃಷ್ಟಿ ಅನಾವೃಷ್ಟಿ ಆಗುತ್ತೆ, ಆರ್ ಎಸ್ ಎಸ್ ಸ್ವಯಂ ಸೇವಕರು ಹೋಗ್ತಾರೆ, ಎಲ್ಲವೂ ಸರಿ. ಆದರೆ ಭಾರತೀಯ ಜನತಾ ಪಕ್ಷದ ಸೋಂಕು ಯಾಕೆ? chakravartisulibele ಅವರು ಹೇಳಿರೋರು ಹೇಳೋದ್ ರೀತಿ ನೋಡಿದ್ರೆ ಆರ್ ಎಸ್ ಎಸ್ನ ನರೇಂದ್ರ ಮೋದಿ ಅವರನ್ನ ಏನು ಸಮರ್ಥನೆ ಮಾಡಿಕೊಂಡು ಎಲೆಕ್ಷನ್ ಅಲ್ಲಿ ವೋಟ್ ಮಾಡಿದ್ದಾಯ್ತು, ಈಗ ಆರ್ ಎಸ್ ಎಸ್ನ ಸಮರ್ಥನೆ ಮಾಡಿಕೊಳ್ಳುವಂಥದ್ದು. ಹಿಂದುತ್ವ ಅಂದ್ರೆ ಹಿಂದುತ್ವ, ಹಿಂದೂಗಳು ಅಂದ್ರೆ ಹಿಂದೂಗಳು, ಅದು ಸೌಜನ್ಯ ಹೋರಾಟಗಾರರು ವಿಲನ್ಗಳು, ಕಾಂಗ್ರೆಸ್ ಪಕ್ಷದಲ್ಲಿರೋರೆಲ್ಲ ಹಿಂದೂಗಳು, ಬಿಜೆಪಿ ವಿರುದ್ಧ ಮಾತಾಡೋರೆಲ್ಲ ಹಿಂದೂ ವಿರೋಧಿಗಳು. ಈ ಮನಸ್ಥಿತಿಯಿಂದ ಹೊರಗಡೆ ಬನ್ನಿ chakravartisulibele ಅವರೇ, ಈ ಮನಸ್ಥಿತಿಯಿಂದ ಹೊರಗಡೆ ಬನ್ನಿ. ನಾವು ತಿಳ್ಕೊಂಡಿರುವಂಥದ್ದು, ವಿಡಿಯೋಗಳ ಮೂಲಕ ಕೇಳಿರುವಂಥದ್ದು, ನಿಮ್ಮ ತಂದೆ ತಾಯಿಗಳನ್ನ ಪೋಷಣೆ ಮಾಡ್ತಾ ಇರುವವನು ಒಬ್ಬ ಮುಸ್ಲಿಂ ಅಂತೇಳಿ. ಇವತ್ತು ಒಬ್ಬ ಮುಸ್ಲಿಮು ನಿಮ್ಮ ತಂದೆ ತಾಯಿಗಳನ್ನ ಪೋಷಣೆ ಮಾಡ್ತಾ ಇದ್ದಂಥವ್ರು. ಅರ್ಥ ಮಾಡ್ಕೊಳ್ಳಿ, ಇದು ಜಾತ್ಯತೀತ ರಾಷ್ಟ್ರ, ಎಲ್ಲರೂ ಸಮಾನವಾಗಿರ್ಬೇಕು ಅನ್ನೋದು ರಾಷ್ಟ್ರ ಇದು. ಏನೇನೋ ಸ್ಟೋರಿ, ಮೋದಿ ಆದ್ಮೇಲೆ ಯೋಗಿ ಬರ್ತಾರಂತೆ, ಯೋಗಿ ಬಂದ್ಮೇಲೆ ಮೋದಿಯವರು ಇರ್ಬೇಕಾಗಿತ್ತು ಅಂತಾರಂತೆ. ಈ ಕಲ್ಪನೆಗಳನ್ನ ಬಿಡಿ, ಜನರನ್ನ ಮೂರ್ಖರನ್ನಾಗಿ ಮಾಡುವಂಥದ್ದನ್ನು ಬಿಡಿ. ಹಿಂದೆ ಕೇಳ್ತಿದ್ರು ಸೋಷಿಯಲ್ ಮೀಡಿಯಾ ಇದ್ದಿದ್ದಾಗ chakravartisulibele ಹೇಳೋದನ್ನೇ ಸತ್ಯ ಅಂತೇಳಿ ಎರಡ್ ಸಾವಿರದ ಹದಿಮೂರರ ಹಿಂದೆ ಕೇಳ್ತಿದ್ರು ಜನ. ಇವತ್ತು ನಿಮ್ಮನ್ನ ಮೀರಿಸುವಂತಹ ಲಕ್ಷಾಂತರ ಜನ ಇದ್ದಾರೆ. ನಿಮ್ಮ ಸುಳ್ಳುಗಳನ್ನ ಏನು ಎಕ್ಸ್ಪೋಸ್ ಮಾಡುವಂತಹ ಬಹಳಷ್ಟು ಜನ ಇದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.